ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ ತಮ್ಮನ್ನ ನೋಡಿರೋ ಹಾಗೆ ಈ ಒಂದು ವಿಡಿಯೋದಲ್ಲಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಮಾತನಾಡ್ತಿದ್ದೇವೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದೆ ಯಾವ ರೀತಿ ವೀಡಿಯೋಸ್ ಮಾಡಬೇಕಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ ಅಂದರೆ, ನೋಡಿ, ವರ್ಷ ವರ್ಷ ಆಯಿತು, ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತ್ನಾಲ್ಕು ಅಕಾಡೆಮಿಕ್ ಇಯರ್ ಇರ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಅಕಾಡೆಮಿಕ್ ಇಯರ್ ಇರ್ಬೋದು, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನಿದಾರಲ್ಲ ಅವರಿಗೆ ಈ ಒಂದು ಹಾಸ್ಟೆಲ್ ಸ್ಕಾಲರ್ಶಿಪ್ಗೆ ಅಂದರೆ ನಿಮಗೆ ಸ್ಕಾಲರ್ಶಿಪ್ಪಲ್ಲಿ ನಮಗೆ ಬರೀ ಐದು ಸಾವಿರ ಬರ್ತಾಯಿದೆ, ಮೂರು ಸಾವಿರ ಬರ್ತಾಯಿದೆ, ಆದರೆ ನನ್ನ ಫ್ರೆಂಡಿಗೆ ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ ಈ ರೀತಿ ಸ್ಕಾಲರ್ಶಿಪ್ ಬರ್ತಾಯಿದೆ, ಇದಕ್ಕೆ ಯಾವುದರ ಕಾರಣ ಬ್ರೋ ಅಂತ ತುಂಬ ಜನ ವಾಟ್ಸಪ್ ಮೆಸೇಜ್ ಮಾಡಿ ಕೇಳ್ತಾಯಿದ್ರು. ಇದು ಯಾಕೆ ಅವರಿಗೆ ಹದಿನೈದು ಸಾವಿರ ಬರ್ತಿದೆ, ನನಗೆ ಮೂರು ಸಾವಿರ ಮತ್ತು ಐದು ಸಾವಿರ ಬರ್ತಿದೆ ಅಂತ ಎಲ್ಲರೂ ಕೂಡ ಕೇಳ್ತಾಯಿದ್ರು. ಹಾಗಾಗಿ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕುವಾಗ ಈ ಒಂದು ತಪ್ಪನ್ನು ಮಾಡಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಅವರಿಗೆ ಹದಿನೈದು ಸಾವಿರ ಹೇಗೆ ಬರ್ತಿದೆ, ನಿಮಗೆ ಮೂರು ಸಾವಿರ ಯಾಕೆ ಬರ್ತಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ನಾನು ಭಾಳ ವಿಡಿಯೋ ವಿಡಿಯೋದಲ್ಲಿ ಕೊರಲಿಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ನೋಡಿ ಗೈಸ್, ಮೂರು ಸಾವಿರ ಏಕೆ ಬರ್ತಿದೆ, ಹದಿನೈದು ಸಾವಿರ ಏಕೆ ಬರ್ತಿದೆ ಅಂದರೆ, ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕುವ ಹಾಕ್ಲಿ ಹಾಕಲಿಕ್ಕೆ ಹೋದಾಗ ನೀವು ಡೈರೆಕ್ಟಾಗಿ ಅಲ್ಲಿ ನೀವು ಸ್ಕಾಲರ್ಶಿಪ್ನ ಹಾಕಿದರೆ ನಿಮಗೆ ಆ ಸ್ಕಾಲರ್ಶಿಪ್ಪಿಂದ ಏನಿರುತ್ತಲ್ಲ ಅಮೌಂಟು ಅದು ಅಷ್ಟೇ ಬರ್ತಿದೆ. ಮೂರು ಸಾವಿರ ಇಲ್ಲ ಐದು ಸಾವಿರ ಅಷ್ಟೇ ಬರ್ತಿದೆ. ನಿಮಗೆ ಸ್ಕಾಲರ್ಶಿಪ್ಪಿಂದು ಅಂದರೆ ಹಾಸ್ಟೆಲ್ದು ಕೂಡ ನಿಮಗೆ ಅಮೌಂಟ್ ಬ ಬರಬೇಕು ಅಂತಂದರೆ ನೀವು ಮೊದಲಿಗೆ ಏನಿರುತ್ತಲ್ಲ, ಮೊದಲಿಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕುವ ಮುಂಚೆ ನೀವು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿ ಹಾಸ್ಟೆಲ್ ಅಲರ್ಟ್ ಆಗಿರಲ್ಲ ನೋಡಿರಿ. ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿದರೂ ಕೂಡ ಹಾಸ್ಟೆಲ್ಗೆ ಹಾಸ್ಟೆಲ್ ಅಲರ್ಟ್ ಆಗಿಲ್ಲ ಅಂದರೆ ಅವ್ರಿಗೆ ಹಾಸ್ಟೆಲಿಂದು ಕೂಡ ಫೀನು ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಕೂಡ ಈ ಒಂದು ಮಿಸ್ಟೇಕ್ನ ಭಾಳ ಜನ ಮಾಡ್ತಾಯಿದ್ರು. ಹಾಗಾಗಿ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಮ್ಮೆ ಕೂಡ ಹೇಳ್ತೀನಿ ನೋಡಿ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಯಾರು ಯಾರಿಗೆ ಭಾಳ ಅಮೌಂಟ್ ಬರಬೇಕು ಅಂದ್ರೆ ನೋಡಿ, ನಿಮಗೆ ನೀವು ಮೊದಲಿಗೆ ಏನು ಮಾಡಿರ್ಬೇಕಪ್ಪ ಅಂತಂದ್ರೆ, ಹಾಸ್ಟೆಲ್ಗೆ ಹಾಸ್ಟೆಲ್ ಅಪ್ಲಿಕೇಶನ್ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಹಾಸ್ಟೆಲ್ ಸಿಗಲಿಲ್ಲ ಅಂದರೆ, ಅಲರ್ಟ್ ಆಗಿಲ್ಲ ಅಂದರೆ, ಆವಾಗ ನಿಮಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಆಗುವಾಗ ಡೇ ಸ್ಕಾಲರ್ಶಿಪ್ ಅಂತ ಹಾಕಿದರೆ ನಿಮಗೆ ಹಾಸ್ಟೆಲ್ಗೆ ಹಾಕಿರ್ತಾರಲ್ಲ, ಅದು ಕೂಡ ಅದು ಅದ್ರ ಫೀಸ್ನು ಕೂಡ ನಿಮಗೆ ಸ್ಕಾಲರ್ಶಿಪ್ಪಲ್ಲಿ ಅಮೌಂಟ್ ಜಮಾ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ರಿಗೂ ಕೂಡ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.